ಬಟಾಟೆ.
ಬೊರ್ಚಿ ಬೊರ್ಚಿ.
ಛೆ!
ಏರ್ ಪಾತೆರ್ವರ ಹಾಕಿ. ನೆಕ್ಸ್ಟ್. ಎಂಕನ
ಜೋಕುಲು ಏತು ಬೇಗ ಪರಿಯರ್.
ಎಲ್ಲ ಬರ್ತಾರ.
ಬಲೆ ಬಲೆ. ಇಜ್ಜಿ ಇಜ್ಜಿ, ಚೂರು ಬರ್ಲಿ. ಒಂದಲ್ಲ. ಆ, ಹೇಳಿ, ಪ್ರೊಸೀಜರ್ ಹೇಳಿ. ಏನ್ ಮಾಡ್ತಿದ್ದೀರಾ?
ನೋ ಪ್ರೊಸೀಜರ್.
ಏನ್ ಮಾಡ್ತಿದ್ದೀರಾ? ಟೊಮೆಟೊ ತುಂಡು ಮಾಡ್ತಿದ್ದೀರಾ? ಅಲ್ಲಿ ಬಟಾಟೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೀರಾ?
ಏ ಬೊರ್ಚಿ ಬೊರ್ಚಿ.
ನಾನೇ ಹೇಳ್ತೇನೆ ಪ್ರೊಸೀಜರ್, ನೀವು ಮಾಡುದು ತೋರಿಸಿ ಸಾಕು.
ಏ ಬೊರ್ಚಿ ಬೊರ್ಚಿ.
ನೀವು ಈಗ ಇಟ್ಕೊಂಡು ಹೇಗೆ ತುಂಡು ಮಾಡ್ತೀರಾ ಟೊಮೆಟೊ? ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಮೈದುನ ಅಡಿಗೆ ಮಾಡ್ತಾ ಇದ್ದಾನೆ. ನೋಡಿ ಯಾವ ಥರ ಟೊಮೆಟೊ ಚಾಪ್ ಮಾಡೋದು ಅಂತ.
ಖಾಲಿ ಡಿಶ್ ತೋಚ್ಕೊಂಡು ತೋಚ್ಕೊಂಡು
ತೋಪಾದಾಂಡ್ ಕನ್ನಡದಲ್ಲಿ ಮಾತಾಡಲಿಕ್ಕೆ, ನಮ್ಮ ಚಾನಲ್ ಕನ್ನಡದವರಿಗೆ.
ನಮ್ಮ ನಮ್ಮ ನೇಟಿವ್ ಇಲ್ಲ.
ಕನ್ನಡವೇ ಸತ್ಯ ನಮ್ಮಮ್ಮ. ಸಾರಿ. ಹಾಂ,
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ತುಳು ಅಲ್ಲ.
ತುಳುನಾಡು ತುಳು.
ನಾವು ತುಳುನಾಡು ಮತ್ತೆ.
ನಾವು ಎರಡು ಭಾಷೆಯನ್ನು ಸಹ ಎಂಬ್ರೇಸ್ ಮಾಡೋದು. ಓಕೆ, ಈ ಟೊಮೆಟೊನ ಮತ್ತೆ ಏನು ಮಾಡುವ ಅಂತಿದ್ದೀರಾ ನೀವು? ಇದಕ್ಕೆ ಏನಾದರೂ ಏನೆಲ್ಲ ಮಾಡುವ ಅಂತ ಪ್ಲ್ಯಾನಲ್ಲಿದ್ದೀರಾ? ಅದು ಫಸ್ಟ್ ಹೇಳಿ. ಬಟಾಟೆ.
ಬೊರ್ಚಿ ಬೊರ್ಚಿ.
ಛೆ! ಹಾಂ, ಹೇಳಿ, ಏನೆಲ್ಲ ಮಾಡ್ತಿದ್ದೀರಾ
ಎನ್ನದೆ ಪೊರ್ಚಿ.
ಹೇಳಿ, ಏನೆಲ್ಲ ಮಾಡ್ತಿದ್ದೀರಾ ಹೇಳಿ.
ಟೊಮೆಟೊ ಕಟ್ ಮಾಡ್ತಿದ್ದೇನೆ, ಈರುಳ್ಳಿ ಕಟ್ ಮಾಡ್ತಿದ್ದೇನೆ,
ಹಾಂ, ಓಕೆ, ಆಮೇಲೆ
ಆಮೇಲೆ ಕಟ್ ಮಾಡಬೇಕಷ್ಟೆ ಬಾಕಿ.
ಹ್ಞೂ ಆಮೇಲೆ ಎದುರಿತ ಹೋಗ್ಲಿಕ್ಕಿಲ್ಲವ?
ಅದು ಮಾಡುವಾಗ ಹೇಳುದಲ್ವ,
ಹೌದು, ಬಟ್ ಒಂದು ಹೀಗೆ ನಟ್ಶೆಲ್ಲಲ್ಲಿ ಫಸ್ಟ್ ಸಮ್ಮರಿ.
ಸಮ್ಮರ್ ಎಲ್ಲ ಕಟ್ ಮಾಡಿಟ್ಟು ತೋರಿಸಿ ಹೇಳ್ಬೇಕು.
ಆಯಿತು, ಕಟ್ ಮಾಡುವಾಗಲೇ ಒಂದು ವೀಲಾಗ್.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಆಮೇಲೆ ಶುಂ ಶುಂಠಿ ಬೆಳ್ಳುಳ್ಳಿ
ಇದು ಹೊಸ ಸ್ಟೈಲ್ ತೆಗೆಯೋದು. ನಮ್ಮ ಚಾನಲ್ಗೆ ನ್ಯೂ ಫೇಸ್ ಬೇಕು. ನಮ್ಮ ಚಾನಲಲ್ಲಿ ನಮ್ಮ ಮುಖ ನೋಡಿ ನೋಡಿ ಬೋರ್ ಆಗಿದೆ. ಹ್ಮ್. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ.
ಬೊಕ್ಕ ಶುಂಠಿಲ ಬೆಳ್ಳುಳ್ಳಿ.
ನೀನು ಆಡಿ. ಏನ್ ಮಾಡ್ತಿದ್ದೀರಾ?
ಓಯ್ಯ ಅವು ಇಪ್ಪಡು.
ಎಲ್ಲ ಬಿಸಿ ಮಾಡ್ತಿದ್ದೀರಾ?
ಅಷ್ಟೇ.
ನೋಡುವ. ಓ, ಇಲ್ಲಿ ನೋಡಿ, ಇದು ಮಸಾಲೆ ಪುರಿದು ಮಸಾಲೆ ರೆಡಿ ಮಾಡಿದ್ದಾರೆ. ನಮಗೆ ಗೊತ್ತಾಗದಾಗೆ ಇವರು ಚಾಲಿದ್ದಾರೆ. ಹಾ, ಸ್ಮೆಲ್ ಒಳ್ಳೆ ಬರ್ತದೆ. ಗರಂ ಮಸಾಲೆ ಪುಡಿ ಹಾಕಿದ್ದೀರಾ? ಹಾ, ಅದರದ್ದೇ ಸ್ಮೆಲ್. ಮತ್ತೆ ಇಲ್ಲಿ ಕಟ್ಟೆಲ್ಲ ಮಾಡಿಟ್ಟಿದ್ದಾರೆ ಮೇಲೆ ಹಾಕ್ಲಿಕ್ಕೆ. ಮತ್ತೆ ಏನು ಮಾಡಿದ್ದೀರಾ? ಮಸಾಲೆ ಇದು ಪೂರಿ ಪೂರಿ ಕಾಯಿಸಿದ್ದೀರಾ?
ಕಾಯಿಸ್ಬೇಕಷ್ಟೇ.
ಓಕೆ, ಪೂರಿ ಕಾಯಿಸ್ತಾ ಇದ್ದಾರೆ ಇವರು. ಕಾಯಿಸಿ ಕಾಯಿಸಿ, ನಾವು ನೋಡ್ತೇವೆ. ವೀಕ್ಷಕರಿಗೆ ಏನಾದರೂ ಟ್ರಿಪ್ ಟಿಪ್ಸ್ ಹೇಳಲಿಕ್ಕಿದ್ಯಾ?
ಯಾರಿಗೆ?
ವೀಕ್ಷಕರಿಗೆ ವೀಕ್ಷಕರಿಗೆ ಏನಾದರೂ ಟಿಪ್ಸ್ ಕೊಡ್ಲಿಕ್ಕಿದ್ಯಾ?
ವೀಕ್ಷಕರಿಗ ಟಿಪ್ಸ್ ನಮಗೇನೇ ಖರ್ಚಿಗಿಲ್ಲ, ಅವರಿಗಿಲ್ಲ.
ಆ ಟಿಪ್ಸ್ ಅಲ್ಲ, ಅಡಿಗೆಯ ಟಿಪ್ಸ್.
ನಾವು ಅಷ್ಟು ದೊಡ್ಡ ಅಡಿಗೆಯವರಲ್ಲ, ನೀವೇ.
ನೋಡಿ, ಇವರು ಮುಖ ತೋರಿಸ್ಲಿಕ್ಕೆ ರೆಡಿ ಇಲ್ಲ, ಆದರೆ ತುಂಬ ಕಾಮಿಡಿ ಎಲ್ಲ ಮಾಡ್ತಾರೆ ಇಲ್ಲಿ ಕುತ್ಕೊಂಡು. ನೋಡಿ, ಹೆಸರಲ್ಲೇ ಉಂಟು, ಕಮೆಂಟ್ಸಲ್ಲಿ ಬರೀರಿ ನಿಮ್ಗೆ ಯಾರಾಗಿ ಆದರೂ ಇವನದು ಪರಿಚಯ ಇದ್ದರೆ.
ಕೆಳಗೆ ಕ್ಯಾಮರಾ
ಆದರೆ ಮದುವೆ ಫಿಕ್ಸ್ ಆಗಿದೆ, ಹುಡುಗಿ ಕೇಳಲಿಕ್ಕೆಲ್ಲ ಬರಬೇಡಿ, ಕೊಡ್ಲಿಕ್ಕುಂಟಂತ ನೋಡಿ.
ಸಂಬಂಧಗಳ ಒಂಜಿ ಗೊತ್ತಿದೆ ಪೂರಿಯರು ಅರ್ತುಂಡು ಮಲ್ಲಿ.
ಪೂರ ವೀಡಿಯೋಡು ಬರೋದುಂಟದು.
ಪಾತ್ರೆ.
ಇಲ್ಲಿ ಫೈನ್ ಇಲ್ಲಿ ಮಸಾಲ್ಪುರಿದು ವಿಡಿಯೋ ಆಗ್ತುಂಟು R C B ಮ್ಯಾಚಿಂದು.
ಟಾಸ್ ವಿಳಂಬವಾಗಿದೆ. R C B Match ಮಳೆ ಮಾರೆ, ರೀಸ್ಟಾರ್ಟ್ ಆದ.
ನಿಮ್ಮ ಆರ್ ಸಿ ಬಿಗೆ ಖಾಲಿ ಇದು ವಿನ್ ಆಗ್ತದೆ ಅಂತ ಆಗುವಾಗ
ಆರ್ ಸಿ ಬಿ ಫ್ಯಾನ್ಸ್ ಯಾರಿದ್ದಾರೆ ಕಮೆಂಟ್ ಹಾಕಿ, ಜೈ ಆರ್ ಸಿ ಬಿ ಅಂತ.
ಜೈ ಆರ್ ಸಿ ಬಿ ಮ್ಯಾಚಲ್ಲಿ ಸಮಸ್ಯೆವೇ, ವಿನ್ ಆಗ್ಲಿಕ್ಕೆ ಹೋಗುವಾಗ ಆಗುವಾಗ ಸಮಸ್ಯೆ. ಮಿಕ್ಸ್ ಮಾಡಿ ಕೊಡಿ, ಎಂತೆಲ್ಲ ಫ್ರಿಜ್ಜಲ್ಲಿ ತೆಕ್ಕೊಂಡು ಹೋಗಿ ಇಡ್ತಿದ್ದಾರೆ ಇವರು.
ಇನ್ನು ಪೂರಿ ಆಡತ್ತೆ,
ಯಾವ ಇದು ಚಾಟಿನ ಅಂಗಡಿಯವರು ಎಲ್ಲ ಫ್ರಿಜ್ಜಲ್ಲಿ ಒಳಗಿಡ್ತಿದ್ದಾರೆ.
ಪೂರಿ ಆಗಬೇಕಷ್ಟೇ ಇನ್ನು.
ಪೂರಿ ಮಾಡಿ,
ಏ ಎಂಗ್ಲು ಅಕ್ಕ ತಂಗಲಿ.
ಪೂರಿ ಕಾಯಿಸ್ತಾ ಇದ್ದೀರಾ?
ಹ್ಮ್ ಮೊದಲ ಜಿಲ್ಲೆನ
ಇದು ಸಣ್ಣ ಸೈಜಿದ್ದು ಪೂರಿನ ಅಂತ ಪರವಾಗಿಲ್ಲ, ನಮಗೆ ಪುಡಿ ಮಾಡಿ ಹಾಕ್ಲಿಕ್ಕೆಲ್ಲ ಹೇಗಾದರೂ ಅಂತ.
ಯಾವಾಗ ಸಹ ಅದೇ ಗೊತ್ತಿಲ್ಲ ಯಾವಾಗ ಅಂತ.
ಎಲ್ಲ ಪೂರಿ ಫ್ರೈ ಆಗಿದೆ, ಚಂದ ಕ್ರಿಸ್ಪಿಯಾಗಿ.
ನಮ್ಮ ಹೋಗು ಶಾಲೆಗೆ ಹೋದಾಗ ಹೋಗು.
ನೋಡಿ ಅಲ್ಲಿದೆ, ಆಗದಿಂದ ಕಾಯಿಸಿದ್ದಾರೆ.
ದೋಸೆ ಬೋಡ.
So cucumber aloe vera juice challenge ಯಾರು ಕುಡಿತಾರೆ ನೋಡುವ.
ಇಲ್ಲಿ ಇಲ್ಲಿ ನಾವು ಫಸ್ಟ್ ಒಂದು ಮೂಗಿಡ್ದು ಒಬ್ಬರಿಗೆ ಕುಡಿಸ್ತಾ ಇದ್ದೇವೆ. ಬಾರ.
ಹಾ, ನೀನು ಕುಡಿ.
ಎಲ್ಲ ಕುಡಿಬೇಕು ಹಾಗೆ.
ಒಮ್ಮೆಲೆ ಕುಡಿ.
ಅವಳಿಗೆ ಒಳ್ಳೆ ಆಯ್ತು. ಈಗ ಕುಡಿ ಕುಡಿ ಹೇಳಿದವನಿಗೆ ಕುಡಿಸ್ಲಿಕ್ಕೆ ಉಂಟು ಇಲ್ಲಿ. ನಿಂಗೆ ನಿಂಗೆ ಈಗ ಕುಡಿಸ್ಲಿಕ್ಕೆ. ಹಾ, ನೆಕ್ಸ್ಟ್ ಆಯ್ ಬತ್ತನ ಸ್ಟೈಲ್ ತುಲೆಗೆ ಶೇ High competitive.
ಒಂದು ಮಾರೆ ಫುಲ್ ಪ್ರೋ. ತೂಲೆ ತೂಲೆ.
ಹಾ ಹಾ, ಇತ್ತ ಇತ್ತ ನೆಕ್ಸ್ಟ್ ಪಾತ್ರ ಹಾಕ್ಲಾತ ಏರ್ ಪಾತ್ರ ಹಾಕ್ಲಿ.
ನೆಕ್ಸ್ಟ್ ನೆಕ್ಸ್ಟ್ ಅತ್ತೆ.
ಇತ್ತ ನೆಕ್ಸ್ಟ್.
ಬಲೆ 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 ಬಲೆ.
ಹಾ, ಬನ್ನಿ ಬನ್ನಿ ಬನ್ನಿ.
ಇಲ್ಲಿಗೆ ರಡ್ಡು ಲೋಟೆ ನಿಕ್ಲೆಗೆಲ್ಲ ಅಡ್ಡ.
ಇಲ್ಲಿ ಇಲ್ಲಿ ಒಳಗೆ ಒಳಗೆ ಕರಿಬೇಕು.
ಹಲೋ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಬೇಡ.
ಮ
ಜ್ಯೂಸ್ ಜ್ಯೂಸ್.
ಅತ್ತನೇ
ಎಂತನ
ಜೋಕುಲು ಏತು ಬೇಗ ಪರಿಯರು.
ಪರಿಯರಲ್ಲ ಎಣ್ಣೆ
ಬಲೆ ಬಲೆ ಬಲೆ.
ಆತ వచ్చి ಎಂಕ್ ಎನಿ ಎಲ್ಲ ಓಟ ಬರ್ಪೆ ಕೊರ್ಪು ಇನಿ ಬೋಟನೇ వచ్చಿ ಎಂಕ್ ಪುರಲ್ಲ ತಿನ್ನರ ಬುದ್ಧಿ ಒಂಜಲ್ಲಿ ಮೇಲೆ ಆತು ಗೊತ್ತೇ ಆತು ಬರ್ತಿ ಒಂತೆ
ಈತ ಚೂರು ಹಾಕೊಂಡು ಇಜ್ಜಿ ಇಜ್ಜಿ ಚೂರು ಪರ್ಲೆ. ಅವು ಬಕ್ಕ ಸರಿ ಹಾಕೊಂಡು ಟೈಮ್ ಉಂಟು, ಒಂದು ಗಂಟೆ ಉಂಟು. ಪರ್ಲೆ. ಚೂರು ಚೂರು ಬರ್ತದೆ, ಚೂರು ಬರ್ತದೆ.
ಪೂರ ವಿಡಿಯೋ
ಟೇಸ್ಟ್ ತೂಲೆ ನಿಕ್ಕಲ, ಟೇಸ್ಟ್ ತೂಲೆ. ಹಾ
ಕೈ ಎಂಕೊಂತ
ವಿಡಿಯೋ ಬರಂದಿಲ್ಲ.
ಹಾ ಹಾ, ಚುಚ್ಚುದು ಬರ್ಲೆ ಮಲ್ಲೆ ಚಪ್ಪೆ.
ಚುಚ್ಚಿದಾರ ಗುಚ್ಚು ಹೋಗ.
ಹಾ
ಚಪ್ಪೆ ಚಪ್ಪೆ.
ಹ್ಮ್ ಪರ್ಲೆ ಬರ್ಲೆ ಬರ್ಲೆ ಬರ್ಲೆ.
ಪೂರ
ನಾಳೆ ಶುಗರ್ ಝೀರೋ ಬರ್ಬೇಕಾದ್ರೆ ಇವತ್ತು ಕುಡಿ.
ಆಡ ಆತ್
ಆಂಡದೆ ಆ.
ಚೆಕ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ಅವರು ಕುಡಿತಿದ್ದಾರೆ ಡೈರೆಕ್ಟ್. ಅವರು ಯೋಗದ ಎಕ್ಸ್ಪರ್ಟ್, ಅವರು ಹೀಗೆ ಕುಡಿತಾರೆ.
ಹಾ, ಅವರು ಈಗ ಕುಡಿದಾರೆ ಈಗೆಲ್ಲ ಪಕ್ಕ.
ಹ? ಸೀದಾ ಇದೆಲ್ಲ ಕೇರ್ ಇಲ್ಲ ಅವರಿಗೆ, ಎಕ್ಸ್ಪ್ರೆಷನ್ ಇಲ್ಲ ಮುಖದಲ್ಲಿ.
ಹಾ, ಇದು ಡೈಲಿ ಕುಡಿದ್ರೆ ಸ್ಕಿನ್ ಗ್ಲೋ ಆಗ್ತದೆ.
ಹಾ, ನೆಕ್ಸ್ಟ್ ಮಾಮನಿಗೆ, ಈಗ ಮಾಮನಿಗೆ ಇರುತ್ತೆ ನೀನು.
ಸ್ಕಿನ್ ಗ್ಲೋ ಗ್ಲೋ. ಅವರು ಕುಡಿಬೇಕು, ಎಲ್ಲರೂ ಕುಡಿಬೇಕು ಕಂಪಲ್ಸರಿ.
ನಂಗೆ ಬೇಡವ. ಅಕ್ಕಿ ಎಲ್ಲ ಉಂಡ ತಪ್ಪಡ ಮಂಡಿದ್ದಿ ಹೊಟ್ಟೆ ಅಂದನ.
ಹಾ, ಮುಳ್ಳು ಸೌತೆ
ಮುಳ್ಳು ಉಂಡಾ?
ಮುಳ್ಳು ಸೌತೆ, ಮುಳ್ಳು ಸೌತೆ ಅಲೋವೆರಾ.
ಹಾಕಿದೆ. ಮುಳ್ಳು ಸೌತೆ ಅಲೋವೆರಾ
ನೆಕ್ಕು ಮಟ್ಟ ಹಾ ಎಲ್ಲ ಉಂಡದ.
ಕುಡಿಯೋದು ಸೀದಾ ಆಡದು
ಮಾಮಗ ಬಕ್ಕ ದೊಡ್ಡ
ಅಕ್ಕಿ ನೀರುಳ್ಳಿ ಉಂಡು.
ಮಲ್ಪನ.
ಒಂದು ಮಾಮಗ ಬಕ್ಕ ದೊಡ್ಡಾಗ ಬಕ್ಕ ಪರ್ಲೆ ದೀಪ.
ಹೌದು,
ಆಂಡತೆ ಎಲ್ಲದೆ
ಅಮ್ಮ ಒಂದು ಪೂರ ಫ್ರೈಗೆ
ಮಾತಾಡ್ತೀಯಾ?
ಒಂಜಿ ಪತ್ತು ಪರ್ಸೆಂಟ್ ಕಮ್ಮಿ ಬರ್ತದೆ ಶುಗರ್.
ಕಟ್ಟು ಅಂತನ ನೀರುಳ್ಳಿ ಆ ಸಾರು ಕೊಡದ.
ಹಾ ಹಾ, ನನಗೆ ನನಗೆ
ಹ?
ಇದು ಯಾರಿಗೆ ಈಗ ಪ್ಲೇಟ್? ಮಸಾಲೆ ಪುರಿ
ನನಗೆ ಟೇಸ್ಟ್ ಮಾಡಲಿಕ್ಕೆ.
ಟೇಸ್ಟ್ ಮಾಡಲಿಕ್ಕೆ ಫಸ್ಟ್ ಟೈಮ್ ಅಂತ ಬೇರೆಯವ್ರು ಮಾಡಿದ ನೀ ಟೇಸ್ಟ್ ಮಾಡು.
ಇಲ್ಲಿ ಹೌದು, ಇಲ್ಲಿ ಏ ನಾನು ತುಂಬ ಸತಿ ತಿಂದಿದ್ದೇನೆ. ಮ್ಯಾಗಿ ಎಲ್ಲ ಮಾಡಿ ಪಾಸ್ತಾ ಪಾಸ್ತಾ ಮಾಡ್ತೇನೆ ನೋಡಿ ಈಗ.
ಅಲ್ಲವಾ ಚಾನಲ್ಗೆ
ಆ ಮಸಾಲೆ ಪುರಿ.
ಏ, ನಿಮಗೆ ಒಮ್ಮೆ ಅಲ್ಲಿ ಅವಳ ಮನೆಗೆ ಹೋಗ್ಬೋದು ಅಲ್ಲ, ರಜೆ ಅಲ್ಲ ಈಗ.
ಹಾ, ಈಗ ಹೋಗುದು ಈಗ.
ಅಲ್ಲಿಗೆಲ್ಲ ನಾನು ಹೇಳಿದ್ದು, ಅವಳ ಮನೆಗೆ ಒಮ್ಮೆ.
ಸ್ಪೂನ್ ಮಾಡು, ಸ್ಪೂನ್ ಅಂತ ತಂದಿದ್ದೇನೆ, ಕೊಡಿ ಟೇಸ್ಟ್. ಬನ್ನಿ, ನೀವು ಹೇಳಬೇಕು, ನೀವು ಕೊಡ್ಬೇಕಲ್ಲ ನನಗೆ.
ಟೇಸ್ಟ್ ಮಾಡಿ ಹೇಳ್ಬೇಕು.
ನಾನು ಮತ್ತೆ
ಸವಿಯಲು ಸಿದ್ಧ.
ಅಮ್ಮೆ ಅಮ್ಮೆ.
Masalapuri ಅಕ್ಕಿ ಸ್ಟೈಲ್ ಸವಿಯಲು ಸಿದ್ಧ.
ಚಂದ
ಚಂದಾಗಿದೆಯಾ? ಹಂಗ ಇಲ್ಲಿ ಟೇಸ್ಟ್ ಆಗಿದಾ?
ಟೇಸ್ಟ್ ಆಗಿದೆ.
ಇಲ್ಲಿ ಅಂಗಡಿಯಲ್ಲಿ ಸಿಗುವಾಗೆ ಆಗಿದಾ?
ಅದಕ್ಕಿಂತ ಸೂಪರ್ ಆಗಿದೆ.
ನೀ ತಿಂದು ತಿಂದು ಹೇಳ್ಬೇಕು.
ಆ ಇಲ್ಲಿ ಇಲ್ಲಿ ತಿನ್ನು, ಬಾಯಿಗೆ ಹಾಕು.
ತಿನ್ನು ಫಸ್ಟಿಗೆ.
ಇಲ್ಲಿ ಶಿಫಾರಸ್ ಮಾಡುದಾ?
ತಿನ್ನ. ಎಂತ ಎಡಕೈಯಲ್ಲಿ?
ಹಾ, ಇಲ್ಲಿ ನಮ್ದು ಮಾಸ್ಟರ್ ಆಯುಷ್ನವರು ತಿಂತ ಇದ್ದಾರೆ.
Chef.
ಹಾ
ಸೂಪರ್ ಆಗಿದೆ.
ಆ title, main title.
One more one more ಹೇಳ್ಬೇಕಾ?
One more one more ಹೇಳಿ.
One more.
ಹಾ, one one more one more.
ಇಲ್ಲಿ ಬನ್ನಿ ದೊಡ್ಡ ಮೇಲೆ ಕೂತ್ಕೊಳ್ಳಿ.
ಎಂತ ಇದು?
ದೊಡ ಬಲ್ಲೆ ದೊಡ ಎಲ್ಲ ಉಂಟು.
ಏನಾಯ್ತು?
ತಿಂದು.
ಎಂತ ಇಲ್ಲ.
ಕುಲ್ಲುಲೆ ಕುಲ್ಲುಲೆ.
ಡಾ-